ಕಳೆದ ಒಂದು ತಿಂಗಳ ಹಿಂದೆಯಿಂದ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ 1 ಲಕ್ಷಕ್ಕೂ ಅಧಿಕ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿತ್ತು.
ತಹಶೀಲ್ದಾರ್ ಹಿಡ್ಕೊಂಡು ಕೃಷಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಉಸ್ತುವಾರಿ ಮಂತ್ರಿಗಳು, ಜನಪ್ರತಿನಿಧಿಗಳು ಎಲ್ಲಾರು ಸಮೀಕ್ಷೆ ಮಾಡ್ಯಾರ.
ಆ ರೈತರು ಈಗಾಗಲೇ ಪರಿಹಾರಕ್ಕಾಗಿ ಸಾಕಷ್ಟು ಒತ್ತಾಯಿಸುತ್ತಿದ್ದಾರೆ.
ಅದಕ್ಕ ರೈತರ ಖಾತೆಗೆ ಇಲ್ಲಿವರೆಗೆ ಒಂದು ನಯಾ ಪೈಸಾ ಜಮೆ ಆಗಿಲ್ಲ.
ಏನು ಸಚಿವರು, ಶಾಸಕರು ಕೂಡ ಆ ಬೆಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡುತ್ತಿದ್ದಾರೆ. ಆದರೆ ಇದುವರೆಗೂ ಯಾವುದೇ ರೀತಿಯಾದಂತಹ ಪರಿಹಾರ ಬಂದಿಲ್ಲ ಅಂತ ಹೇಳಿ ರೈತ ಸಂಘದ ವತಿಯಿಂದ ಇವತ್ತು ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗ್ತಿದೆ Bidar ನಗರದಲ್ಲಿ.
ನಾವು 2-3 ಸಲ ಮನವಿ ಕೊಟ್ಟಿದ್ದೆವು ಮುಖ್ಯಮಂತ್ರಿ ಅವರಿಗೆ, ಆದರೂ ಕೂಡ ಇಲ್ಲಿ ಏನದಂದ್ರ ಒಂದು ನಯಾ ಪೈಸಾ ಜಮೆ ಆಗಿಲ್ಲ.
ನೀವು ನೋಡ್ತಿರ್ಬೋದು, ಈಗ ಏನು ಅಂಬೇಡ್ಕರ್ ವೃತ್ತದ ಬಳಿ ಜಮಾಯಿಸಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಮತ್ತೇನದಂದ್ರ ಇದು ಎರಡೂ ಹಂಗಾಮು ಏನು ನಷ್ಟ ಆಗ್ಯದ.
ಈಗಾಗಲೇ ರೈತರು ಸೇರ್ಬಿಟ್ಟು ಆ ತೊಗರಿ ಗಿಡ ಹಿಡ್ಕೊಂಡ್ ಬಂದ್ಬಿಟ್ಟು ಪ್ರತಿಭಟನೆ ಮಾಡ್ತಿದ್ದಾರೆ.
ಈಗ ರೈತ ಏನದಂದ್ರ
ನಮಗ್ ಪರಿಹಾರ ಕೊಡಿ, ರೈತರಿಗೆ ನಮಗ ಪರಿಹಾರ ಕೊಡಿ, ನಮಗ್ ಆಗ್ತಾ ಇಲ್ಲ. ಯಾಕಂದ್ರೆ ಸಾಕಷ್ಟು ಸಾಲ ಸೋಲ ಮಾಡಿ ಹೊಲದಲ್ಲಿ ಬಿತ್ತಿದ್ವಿ, ಆದ್ರೆ ಇದುವರೆಗೂ ಕೂಡ ಯಾವುದೇ ರೀತಿಯಾದ ಪರಿಹಾರ ಸಿಕ್ಕಿಲ್ಲ ಅಂತೇಳಿ ಒತ್ತಾಯಿಸಿ ಪರಿಹಾರಕ್ಕೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಬನ್ನಿ, ನಾ ಈಗ ರೈತರನ್ನೇ ಮಾತಾಡ್ತೀನಿ. ಏನ್ ಸರ್, ಈಗ ಏನು ಪ್ರತಿಭಟನೆ ಮಾಡ್ತಿದ್ರಿ? ಒಂದ್ ತಿಂಗಳಾದ್ರೂ ಕೂಡ ಇನ್ನೂ ಪರಿಹಾರ ಸಿಕ್ಕಿಲ್ಲ, ಏನು?
ಅಂದಾಜ 2 ತಿಂಗಳ ಅನಿಸ್ತಾ ಇದೆ ನಮಗಂತೂ. ಯಾಕಂದ್ರ ದಿನ ಹ್ಯಾಂಗ್ ಹೋಯ್ತಾ ಗೊತ್ತಾಗಲ್ದು. ಈಗ ಬೆಳೆಯಂತೂ ಸಂಪೂರ್ಣ ಹಾಳಾಗೋಗ್ಯಾವ, ಯಾವುದೇ ಬೆಳೆ ಇಲ್ಲ. ಉದ್ದು, ಹೆಸರು, ಸೋಯಾ, ತೊಗರಿ, ಹತ್ತಿ ಇನ್ನಿತರ ತೋಟಗಾರಿಕೆ ಬೆಳೆಗಳು ಎಲ್ಲ ಏನದಂದ್ರೆ ನಷ್ಟ ಆಗ್ಯಾವ. ಈಗ ಏನದಂದ್ರೆ ಬರ್ತಕ್ಕಂಥ ರಬ್ಬಿ ಹಂಗಾಮಿಂದ ಬೆಳೆಗಳು ಇರ್ತಾವ, ಕಡ್ಲಿ ಇರ್ಬೋದು, ಜೋಳ, ಕುಸುಬೆ, ಅವು ಎಲ್ಲ ಏನದ ಅದರ ಮೇಲೆ ಕೂಡ ಈ ಮಳಿದಿಂದ ಕೆಟ್ಟ ಪರಿಣಾಮ ಬೀಳತದ. ಯಾಕಂದ್ರ ಈಗ ಸರ್ಕಾರ ಎಲ್ಲ ಸಮೀಕ್ಷೆ ಮಾಡಿದೆ, ತಹಶೀಲ್ದಾರ್ ಇರ್ಬೋದು, ಉಸ್ತುವಾರಿ ಮಂತ್ರಿಗಳಿರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಏನಂತೀರಿ ಕೃಷಿ ಅಧಿಕಾರಿಗಳಿರ್ಬೋದು, ಎಲ್ಲರೂ ಸಮೀಕ್ಷೆ ಮಾಡ್ಯಾರ. ಜಿಲ್ಲೆದಾಗ ಎಲ್ಲೆಲ್ಲಿ ಎಲ್ಲ ಕಡೆನೇ ಏನದ ಅಂದ್ರೆ ಅತಿವೃಷ್ಟಿಯಿಂದ ಬೆಳೆ ಹಾನಿ ಆಗ್ಯದ, ಅದಕ್ಕೆ ಸಮೀಕ್ಷೆ ಆಗ್ಯದ. ಆದ್ರ ಇಲ್ಲಿವರೆಗೆ ಏನದ ಅಂದ್ರೆ ರೈತರ ಖಾತೆಗೆ ಒಂದು ನಯ ಪೈಸೆ ಜಮಾ ಆಗಿಲ್ಲ, ಈಗ
ಅಂದ್ರೆ ಒಂದು ತಿಂಗಳಿಂದನೂ ಬರೀ ಪರಿಶೀಲನೆ ಆಗ್ತಾ ಇದೆ, ಬೆಳೆ ಪರಿಶೀಲನೆ, ಇನ್ನೂ 1 ರೂಪಾಯಿನೂ ಅಕೌಂಟಿಗೆ ಬಂದಿಲ್ಲ ಅಂತ.
ಬಂದಿಲ್ಲ. ಅದರ ಕಡೆಯಿಂದ ಈಗ ಏನದ ಅಂದ್ರ ನಾವು ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗ್ತಾ ಇದೆ. ಈ ಒಂದ್ ವೇಳೆ ಪರಿಹಾರ ಸಿಗ್ತಿತ್ತಂದ್ರ ನಮಗ ಇದರ ಅವಶ್ಯಕತೆ ಬೀಳ್ತಿರ್ಲಿಲ್ಲ. ಯಾಕಂದ್ರ ಇದು ಬಹಳ ದೊಡ್ಡ ಪರಿಮಾಣದಾಗ ಪರಿಣಾಮದ. ಯಾಕಂದ್ರ ಬಹಳ ದೊಡ್ಡ ಪರಿಮಾಣದಾಗ ನುಕ್ಸಾನ್ ಆಗ್ಯಾವ. ಕೆಲವು ಕಡೆಯಲ್ಲಿ ಕೆರೆಗಳು ಒಡೆದು ಹೋಗ್ಯಾವ, ಆ ನೀರಿನ ರಭಸಕ್ ಜಾನುವಾರುಗಳು ಕೊಚ್ಕೊಂಡು ಹೋಗ್ಯಾವ, ಹಳ್ಳಿಗಳಲ್ಲಿ ಮನೆಗಳೆಲ್ಲ ಬಿದ್ದೋಗ್ಯಾವ. ಅದಕ್ಕ ನಾವು ಒಂದೇ ಹೇಳ್ತಾ ಇದ್ದೇವು ಸರ್ಕಾರಗಳಿಗೆ, ಎಕರೆಗೆ 25,000 ರೂಪಾಯಿ ಪ್ರತಿ ರೈತಗ ಅಕೌಂಟಿಗೆ ಜಮಾ ಮಾಡಬೇಕು. ಮತ್ತೇನದಂದ್ರ ಇದು ಸಾಲ ಮನ್ನಾ ಮಾಡ್ಬೇಕು. ಯಾಕೆ ಸಾಲ ಮನ್ನಾ ಮಾಡ್ಬೇಕಂದ್ರ ಈಗ ಬಹಳ ಅಂದ್ರ ಬಹಳ ಕಂಗಾಲಾಗ್ಯಾನ ರೈತ. ಲಾಗೋಡಿ ಹಾಕಿ ಹಾಕಿ ಹಾಕದೇ ಆಗ್ಯಾವ, ಇನ್ನ ಮುಂದೆ ಹಾಕಬೇಕೇ ಆಗ್ಯಾವ. ಈಗ ರಬಿ ಬಿತ್ತಬೇಕಾದ್ರೆ ಮತ್ತೆ ಹಾಕೇಬೇಕು, ಮತ್ತೆ ಬೀಜ ಗೊಬ್ಬರ ಸದಿ ಕಳೆದು ಎಲ್ಲ ಲಾಗೋಡಿ ಇನ್ನ ಹಾಕೇಬೇಕಾಗ್ತದ. ಆ ಬೆಳೆ ಸಾಲ ಕಟ್ಟತಕ್ಕಂತ ಸಾಮರ್ಥ್ಯ ರೈತನ ಬಳಿಗೆ ಉಳಿದಿಲ್ಲ. ಅದರ ಕಡೆಯಿಂದ ಕೂಡಲೇ ಸಾಲ ಮನ್ನಾ ಕೂಡ ಮಾಡಬೇಕು. ಮತ್ತೇನದಂದ್ರ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಯಾವ ರೈತ ಏನು ಪ್ರೀಮಿಯಂ ಅಮೌಂಟ್ ಕಟ್ಟ್ಯಾನೋ, ಏನದ ಅಂದ್ರ ಬೆಳೆ ವಿಮೆ ಕಟ್ಟ್ಯಾನೋ, ಅವನಿಗೆ ಏನದ ಅಂದ್ರ ಎಲ್ಲರ ಖಾತೆಗೆ ಬೆಳೆ ವಿಮೆ ಪರಿಹಾರ ಕೂಡಲೇ ಜಮೆ ಮಾಡಬೇಕು. ಯಾಕಂದ್ರ ಒಂದು ವೇಳೆ ಬೆಳೆ ವಿಮೆ ಪರಿಹಾರ ಕೊಟ್ಟಿಲ್ಲ, ಒಂದು ವೇಳೆ ಬೆಳೆ ಪರಿಹಾರ ಕೊಟ್ಟಿಲ್ಲ, ಸಾಲ ಮನ್ನಾ ಮಾಡಲಿಲ್ಲ ಅಂದಾಗ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬೀದಿಗಿಳಿದು, ಅನಿವಾರ್ಯವಾಗಿ ಬೀದಿಗಿಳಿದು ಉಗ್ರ ಹೋರಾಟ ಮಾಡಬೇಕಾಗ್ತದ. ಆಗ್ತಕ್ಕಂಥ ಯಾವುದೇ ಅನಾಹುತಕ್ಕೆ ಸರ್ಕಾರವೇ ಜವಾಬ್ದಾರ ಅಂತ ಹೇಳಕ್ಕೆ ಇಚ್ಛಪಡ್ತೀನಿ.
ಸರ್, ಈಗ ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಿದ್ದಾರೆ, ಇಷ್ಟ ದಿನ ಆದ್ರೂ ಕೊಡ್ತಿಲ್ಲ, ಏನ್ ಹೇಳ್ತೀರಿ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ? ಎಷ್ಟು ದಿನದ ಗಡುವು ಕೊಡ್ತೀರಿ ಅಂತ?
ಈಗ ನೋಡ್ರಿ, ಈಗ ಒಂದು 2 ತಿಂಗಳ ಬರೀ ನಾಟಕ ನಡೆದು, ಬರೀ ನಾವೇನಪ್ಪ ಅಂದ್ರೆ ಸಮೀಕ್ಷೆ ಮಾಡ್ತಾ ಇದ್ದೀವಿ, ಸಮೀಕ್ಷೆ ಮಾಡ್ತಿದ್ವು. ಸಮೀಕ್ಷೆ ಯಾಕೆ ಬೇಕ್ರಿ? ಇಡೀ Bidar ಜಿಲ್ಲಾ ಪೂರ್ತಿ ಏನಪ್ಪಾ ಅಂದ್ರೆ ಮಳೆ ಬಿದ್ದು ಸಂಪೂರ್ಣ ನಾಶ ಆಗ್ಯದ ಜಿಲ್ಲಾನೇ. ಇವತ್ತು Bidar ಜಿಲ್ಲಾ ಸಂಪೂರ್ಣ ಏನಪ್ಪಾ ಅಂದ್ರೆ ಅತಿವೃಷ್ಟಿ ಜಿಲ್ಲೆ ಅಂತ ಘೋಷಣೆ ಮೊದಲು ಮಾಡಬೇಕು. ಆ ನಂತರ ಇವೇನು ಅಧಿಕಾರಿಗಳು ಏನವ, ಅಧಿಕಾರಿಗಳು ಅಧಿಕಾರ ಇದ್ರೊಳಗೆ ಕುಂತು ಏನು ಮಾಡೋದು ಅವಶ್ಯಕತೆ ಇಲ್ಲ. ಇದು ಇನ್ನ ನಿನ್ನಿಂತನ ಇವತ್ತಿನ ತನ ಮಳೆ ಅದ, ಮಳೆಯಲ್ಲಿ ಕಮ್ಮಾಗಿದೇನು ಇಲ್ಲ, ಡೈಲಿ ಮಳೆ ಅದ, ಇನ್ನೂ ಮುನ್ನೂ ಮಳೆ ಅದ. ಈಗ ಆಲ್ರೆಡಿ ಉದ್ದು ಹೆಸರು ಎಲ್ಲ ಹೋಗ್ಯಾವ, ಮುಂದೆ ತೊಗರಿನೂ ಹೋಯ್ತದ, ಕಬ್ಬನು ಹೋಯ್ತದ, ಇಡೀ ಎಲ್ಲ ಬಿತ್ತಿ ಅಂತ ಏನೋ ಎಲ್ಲ ಪೂರ ಸರ್ವನಾಶ ಆಯ್ತದ. ರೈತ ಏನಪ್ಪಾ ಅಂದ್ರೆ ಮತ್ತೆ ಆತ್ಮಹತ್ಯೆ, ನೀವು ಏನು ಮುಗಿಲಿಲ್ಲ ಅಂದ್ರೆ ಆತ್ಮಹತ್ಯೆಗೆ ಇಳಿತಾನ. ಅದಕ್ಕೆ ಕೂಡಲೇ ಪ್ರತಿ ಎಕರ್ಗೆ ಒಂದು 25,000 ರೂಪಾಯಿ ಹಾಕ್ಬೇಕಂತೇಳಿ ನಮ್ದು ಒತ್ತಾಯ ಅದ. ಜೊತೆಗೆ ಏನಪ್ಪ ಅಂದ್ರೆ ವಿಮೆ ಮಾಡಿದಂಥ ರೈತರಿಗೆ ಕೂಡಲೇ ವಿಮೆ ಹಣ ಹಾಕ್ಬೇಕು. ಆಮ್ಯಾಗ ಯಾವ ರೈತ ಬೆಳೆ ಸಾಲ ತಗೊಳೋಣ ಅವ್ನಿಗೆ ಸಂಪೂರ್ಣವಾಗಿ ಸಾಲ ಮಾಡ್ಬೇಕಂತ ನಮ್ದು ಇವತ್ತು ಒತ್ತಾಯ ಅದ.
ಇದಿಷ್ಟು ಇಲ್ಲಿನ ಹೋರಾಟಗಾರರ ಮಾತಾಗಿತ್ತು. ಏನು ನಮಗೆ ಪರಿಹಾರವನ್ನ ಕೊಡಿ, ಇಲ್ಲ ವಿಷ ಕೊಡಿ ಅಂತ ಒತ್ತಾಯಿಸಿದ್ದಾರೆ. ಅಂದ್ರೆ ನಮ್ಗೆ ಆದಷ್ಟು ಶೀಘ್ರದಲ್ಲಿ ಪರಿಹಾರವನ್ನ ನೀಡಿ, ಬೆಳೆ ಸಾಲವನ್ನ ಮನ್ನಾ ಮಾಡಿ ಅಂತ ಹೇಳಿ ಒತ್ತಾಯಿಸಿದ್ದಾರೆ. ಈಗ ರೈತರು ಪ್ರತಿಭಟನೆ ಮೆರವಣಿಗೆ ಜಿಲ್ಲಾಧಿಕಾರಿಗಳಿಗೆ ಸಿಎಂಗೆ ಪತ್ರವನ್ನ ನೀಡಲಿದ್ದಾರೆ. ಕ್ಯಾಮರಾಮನ್ ಸಂತೋಷ್ ಜೊತೆ ದೇವರಾಜ್ ಅಣಗೆರೆ, Uttar Karnataka News.